ಮುಖ್ಯಮಂತ್ರಿ ಕುರ್ಚಿಗಾಗಿ ಎಐಸಿಸಿ ಅಧ್ಯಕ್ಷರ ಬೆನ್ನು ಬಿದ್ದಿದ್ದಾರೆ DK Shivakumar. DK Shivakumar Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಸಾಧ್ಯ ಆಗ್ತಾ ಇಲ್ಲ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಬೆನ್ನು ಬಿದ್ದಿದ್ದಾರೆ ಈಗ ಡಿಕೆ ಶಿವಕುಮಾರ್. ದೆಹಲಿಯಲ್ಲೇ ಬೀಡು ಬಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರ ಹಿಂದೆ ಬಿದ್ದಿದ್ದಾರೆ ಡಿಕೆ ಶಿವಕುಮಾರ್. ನಿನ್ನೆ ದೆಹಲಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೆರಳಿದ್ದಾರೆ. ರಾಹುಲ್ ಗಾಂಧಿ ಜೊತೆಗೆ ಒನ್ ಟು ಒನ್ ಚರ್ಚೆಗೆ ಇನ್ನಿಲ್ಲದ ಪ್ರಯತ್ನವನ್ನು ಮಾಡಿದ್ದಾರೆ. ಖರ್ಗೆ ನಿವಾಸಕ್ಕೆ ನಿರಂತರವಾಗಿ ಡಿಕೆ ಶಿವಕುಮಾರ್ ಅವರು ಹೋಗ್ತಾ ಇದ್ದಾರೆ, ಅವ್ರನ್ನ ಭೇಟಿ ಆಗ್ತಿದ್ದಾರೆ, ವಿಚಾರ ತಿಳಿಸ್ತಾ ಇದ್ದಾರೆ. ನಿನ್ನೆ ಎರಡು ಬಾರಿ ಖರ್ಗೆ ನಿವಾಸಕ್ಕೆ ಭೇಟಿಯಾಗಿದ್ರು, ಹೋಗಿ ಚರ್ಚೆ ಮಾಡಿದ್ರು. ಖರ್ಗೆ ಮೂಲಕ ರಾಹುಲ್ ಗಾಂಧಿ ಭೇಟಿಗೆ ಡಿಕೆ ಶಿವಕುಮಾರ್ ಅವರು ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರು ಕೂಡ ರಾಹುಲ್ ಗಾಂಧಿ ಹೇಳದ ಹೊರತಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಆಗೋದು ಸಾಧ್ಯವೇ ಇಲ್ಲ. ಹೀಗೆಲ್ಲ ಇರುವಾಗ ಎಲ್ಲಾ ರೀತಿಯಲ್ಲೂ ಕೂಡ ಶತಪ್ರಯತ್ನವನ್ನ ಡಿಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಅದು ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲೂ ಕೂಡ ಒಂದಿಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ಅವ್ರ ಮೂಲಕ ಡಿಕೆ ಶಿವಕುಮಾರ್ ಅವರನ್ನು ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ಈ ಸಂಬಂಧ ಮಾಹಿತಿ ಕೊಡ್ತಾರೆ. ಬಸವರಾಜ್, ಏನಾದ್ರೂ ಡಿಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿದ್ಯಾ? ದೆಹಲಿಯಲ್ಲಿ ಏನ್ ನಡೀತಿದೆ, ಏನ್ ಅನ್ಕೊಂಡು ಹೋಗಿದ್ದಾರೆ, ಏನಾಗ್ತಿದೆ ಬಸವರಾಜ್?
ಆ ರಂಜಿತ್, ಬಹಳ ಪ್ರಮುಖವಾಗಿ ಒನ್ ಟು ಒನ್ ಮೀಟಿಂಗ್ DK Shivakumar ಅವರು ಕಾಯ್ತಾ ಇರ್ತಕ್ಕಂಥದ್ದು. ರಾಹುಲ್ ಗಾಂಧಿ ಅವರು ನಿನ್ನೆ ಭೇಟಿಯಾಗಿದ್ದಾರೆ. ಅಸ್ಸಾಂ ಚುನಾವಣೆ ವೀಕ್ಷಕರಾಗಿರ್ತಕ್ಕಂತಹ ಡಿಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅಸ್ಸಾಂ ಉಸ್ತುವಾರಿಗಳು ಯಾರ್ಯಾರ ನೇಮಕ ಆಗಿದ್ರೆ ಎಲ್ಲರೂ ಕೂಡ ಇತ್ತು ಭೇಟಿ ಆಗಿರ್ತಕ್ಕಂಥದ್ದು. ಆದ್ರೆ ಬಹಳ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಒನ್ ಟು ಒನ್ ಮೀಟಿಂಗ್ ಆಗ್ಬೇಕಾಗಿರ್ತಕ್ಕಂಥದ್ದು ಮತ್ತು ಪ್ರತ್ಯೇಕ ಭೇಟಿ ಆದಾಗ ಆ ಸಹಜವಾಗಿ ತಮ್ಮ ಮನದ ಇಂಗಿತವನ್ನ ಮತ್ತು ತಮಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನ ಮನ ಅವರ ಗಮನಕ್ಕೆ ತರಬೇಕನ್ನುವಂತ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕಾಯ್ತಾ ಇರ್ತಕ್ಕಂಥದ್ದು. ಆದ್ರೆ ನಿನ್ನೆ ಒನ್ ಟು ಒನ್ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಕೆಲವೇ ಕೆಲವೇ ನಿಮಿಷಗಳ ಕಾಲ ಆತ್ಮೀಯವಾಗಿ ಮಾತನಾಡಿದ್ರು ಕೂಡ ಆದಂತ ಭೇಟಿಗೆ ಒಂದಷ್ಟು ನಿಮಿಷಗಳ ಕಾಲ ಅವಕಾಶ ಸಿಕ್ಕಿದ್ದೇ ಆದಲ್ಲಿ ಎಲ್ಲ ವಿಚಾರಗಳನ್ನು ಗಮನಕ್ಕೆ ತರಬೇಕಾಗಿರ್ತಕ್ಕಂತಹ ಕೆಲಸವನ್ನು ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಇರ್ತಕ್ಕಂಥದ್ದು ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ನಾಯಕತ್ವದ ಗೊಂದಲ ಮತ್ತು ಈಗ ಇರ್ತಕ್ಕಂತಹ ಆ ಪಕ್ಷದಲ್ಲಿ ಗೊಂದಲ ಎಲ್ಲವನ್ನು ಕೂಡ ಬಗೆಹರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ರೆ ನಿನ್ನೆ ಯಾವುದೇ ಪ್ರತ್ಯೇಕ ಭೇಟಿಗೆ ಸಮಯ ನಿಗದಿಯಾಗಿರಲಿಲ್ಲ. ಇವತ್ತು ಅವರು ಭೀಮಣ್ಣ ಖಂಡ್ರೆ ಅವರ ಅಂತಿಮ ದರ್ಶನ ಪಡೆಯೋಕೆ ಬೆಂಗಳೂರು ದೆಹಲಿಯಿಂದ ಬೀದರ್ಗೆ ವಾಪಸ್ ಆಗ್ತಾ ಇದ್ರೆ, ಮತ್ತೆ ವಾಪ ಅಂತಿಮ ದರ್ಶನವನ್ನು ಪಡೆದು ಮತ್ತೆ ದೆಹಲಿಗೆ ತೆರಳೋರಿದ್ರೆ ಮತ್ತೆ ನಿರಂತರವಾದಂತಹ ಡಿ ಕೆ ಶಿವಕುಮಾರ್ ರಂಜಿತ್.
ಓಕೆ ಬಸವರಾಜ್, ಮತ್ತೆ ಸಂಪರ್ಕ ಮಾಡ್ತೀನಿ ನಿಮ್ಮನ್ನ ಹೆಚ್ಚಿನ ಅಪ್ಡೇಟ್ಗಾಗಿ. Thank you.
ಮುಖ್ಯಮಂತ್ರಿ ಕುರ್ಚಿಗಾಗಿ ಎಐಸಿಸಿ ಅಧ್ಯಕ್ಷರ ಬೆನ್ನು ಬಿದ್ದಿದ್ದಾರೆ DK Shivakumar. DK Shivakumar Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಸಾಧ್ಯ ಆಗ್ತಾ ಇಲ್ಲ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಬೆನ್ನು ಬಿದ್ದಿದ್ದಾರೆ ಈಗ ಡಿಕೆ ಶಿವಕುಮಾರ್. ದೆಹಲಿಯಲ್ಲೇ ಬೀಡು ಬಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರ ಹಿಂದೆ ಬಿದ್ದಿದ್ದಾರೆ ಡಿಕೆ ಶಿವಕುಮಾರ್. ನಿನ್ನೆ ದೆಹಲಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೆರಳಿದ್ದಾರೆ. ರಾಹುಲ್ ಗಾಂಧಿ ಜೊತೆಗೆ ಒನ್ ಟು ಒನ್ ಚರ್ಚೆಗೆ ಇನ್ನಿಲ್ಲದ ಪ್ರಯತ್ನವನ್ನು ಮಾಡಿದ್ದಾರೆ. ಖರ್ಗೆ ನಿವಾಸಕ್ಕೆ ನಿರಂತರವಾಗಿ ಡಿಕೆ ಶಿವಕುಮಾರ್ ಅವರು ಹೋಗ್ತಾ ಇದ್ದಾರೆ, ಅವ್ರನ್ನ ಭೇಟಿ ಆಗ್ತಿದ್ದಾರೆ, ವಿಚಾರ ತಿಳಿಸ್ತಾ ಇದ್ದಾರೆ. ನಿನ್ನೆ ಎರಡು ಬಾರಿ ಖರ್ಗೆ ನಿವಾಸಕ್ಕೆ ಭೇಟಿಯಾಗಿದ್ರು, ಹೋಗಿ ಚರ್ಚೆ ಮಾಡಿದ್ರು. ಖರ್ಗೆ ಮೂಲಕ ರಾಹುಲ್ ಗಾಂಧಿ ಭೇಟಿಗೆ ಡಿಕೆ ಶಿವಕುಮಾರ್ ಅವರು ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರು ಕೂಡ ರಾಹುಲ್ ಗಾಂಧಿ ಹೇಳದ ಹೊರತಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಆಗೋದು ಸಾಧ್ಯವೇ ಇಲ್ಲ. ಹೀಗೆಲ್ಲ ಇರುವಾಗ ಎಲ್ಲಾ ರೀತಿಯಲ್ಲೂ ಕೂಡ ಶತಪ್ರಯತ್ನವನ್ನ ಡಿಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಅದು ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲೂ ಕೂಡ ಒಂದಿಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ಅವ್ರ ಮೂಲಕ ಡಿಕೆ ಶಿವಕುಮಾರ್ ಅವರನ್ನು ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ಈ ಸಂಬಂಧ ಮಾಹಿತಿ ಕೊಡ್ತಾರೆ. ಬಸವರಾಜ್, ಏನಾದ್ರೂ ಡಿಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿದ್ಯಾ? ದೆಹಲಿಯಲ್ಲಿ ಏನ್ ನಡೀತಿದೆ, ಏನ್ ಅನ್ಕೊಂಡು ಹೋಗಿದ್ದಾರೆ, ಏನಾಗ್ತಿದೆ ಬಸವರಾಜ್?
ಆ ರಂಜಿತ್, ಬಹಳ ಪ್ರಮುಖವಾಗಿ one to one meeting DK Shivakumar ಅವರು ಕಾಯ್ತಾ ಇರ್ತಕ್ಕಂಥದ್ದು. ರಾಹುಲ್ ಗಾಂಧಿ ಅವರು ನಿನ್ನೆ ಭೇಟಿಯಾಗಿದ್ದಾರೆ. ಅಸ್ಸಾಂ ಚುನಾವಣೆ ವೀಕ್ಷಕರಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅಸ್ಸಾಂ ಉಸ್ತುವಾರಿಗಳು ಯಾರ್ಯಾರ ನೇಮಕ ಆಗಿದ್ರೆ ಎಲ್ಲರೂ ಕೂಡ ಇತ್ತು ಭೇಟಿ ಆಗಿರ್ತಕ್ಕಂಥದ್ದು. ಆದ್ರೆ ಬಹಳ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಒನ್ ಟು ಒನ್ ಮೀಟಿಂಗ್ ಆಗ್ಬೇಕಾಗಿರ್ತಕ್ಕಂಥದ್ದು ಮತ್ತು ಪ್ರತ್ಯೇಕ ಭೇಟಿ ಆದಾಗ ಆ ಸಹಜವಾಗಿ ತಮ್ಮ ಮನದ ಇಂಗಿತವನ್ನ ಮತ್ತು ತಮಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನ ಮನ ಅವರ ಗಮನಕ್ಕೆ ತರಬೇಕನ್ನುವಂತ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕಾಯ್ತಾ ಇರ್ತಕ್ಕಂಥದ್ದು. ಆದ್ರೆ ನಿನ್ನೆ ಒನ್ ಟು ಒನ್ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಕೆಲವೇ ಕೆಲವೇ ನಿಮಿಷಗಳ ಕಾಲ ಆತ್ಮೀಯವಾಗಿ ಮಾತನಾಡಿದ್ರು ಕೂಡ ಆದಂತ ಭೇಟಿಗೆ ಒಂದಷ್ಟು ನಿಮಿಷಗಳ ಕಾಲ ಅವಕಾಶ ಸಿಕ್ಕಿದ್ದೇ ಆದಲ್ಲಿ ಎಲ್ಲ ವಿಚಾರಗಳನ್ನು ಗಮನಕ್ಕೆ ತರಬೇಕಾಗಿರ್ತಕ್ಕಂತಹ ಕೆಲಸವನ್ನು ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಇರ್ತಕ್ಕಂಥದ್ದು. ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ನಾಯಕತ್ವದ ಗೊಂದಲ ಮತ್ತು ಈಗ ಇರ್ತಕ್ಕಂತಹ ಆ ಪಕ್ಷದಲ್ಲಿ ಗೊಂದಲ ಎಲ್ಲವನ್ನು ಕೂಡ ಬಗೆಹರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ರೆ, ನಿನ್ನೆ ಯಾವುದೇ ಪ್ರತ್ಯೇಕ ಭೇಟಿಗೆ ಸಮಯ ನಿಗದಿಯಾಗಿರಲಿಲ್ಲ. ಇವತ್ತು ಅವರು ಭೀಮಣ್ಣ ಖಂಡ್ರೆ ಅವರ ಅಂತಿಮ ದರ್ಶನ ಪಡೆಯೋಕೆ ಬೆಂಗಳೂರು ದೆಹಲಿಯಿಂದ ಬೀದರ್ಗೆ ವಾಪಸ್ ಆಗ್ತಾ ಇದ್ರೆ, ಮತ್ತೆ ವಾಪ ಅಂತಿಮ ದರ್ಶನವನ್ನು ಪಡೆದು ಮತ್ತೆ ದೆಹಲಿಗೆ ತೆರಳೋರಿದ್ರೆ ಮತ್ತೆ ನಿರಂತರವಾದಂತಹ ರಂಜಿತ್.
ಓಕೆ ಬಸವರಾಜ್, ಮತ್ತೆ ಸಂಪರ್ಕ ಮಾಡ್ತೀನಿ ನಿಮ್ಮನ್ನ ಹೆಚ್ಚಿನ ಅಪ್ಡೇಟ್ಗಾಗಿ. Thank you. ಮುಖ್ಯಮಂತ್ರಿ ಕುರ್ಚಿಗಾಗಿ ಎಐಸಿಸಿ ಅಧ್ಯಕ್ಷರ ಬೆನ್ನು ಬಿದ್ದಿದ್ದಾರೆ DK Shivakumar. DK Shivakumar Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಸಾಧ್ಯ ಆಗ್ತಾ ಇಲ್ಲ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಬೆನ್ನು ಬಿದ್ದಿದ್ದಾರೆ ಈಗ DK Shivakumar. ದೆಹಲಿಯಲ್ಲೇ ಬೀಡು ಬಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರ ಹಿಂದೆ ಬಿದ್ದಿದ್ದಾರೆ DK Shivakumar. ನಿನ್ನೆ ದೆಹಲಿಗೆ ಡಿಸಿಎಂ DK Shivakumar ಅವರು ತೆರಳಿದ್ದಾರೆ. Rahul ಗಾಂಧಿ ಜೊತೆಗೆ ಒನ್ ಟು ಒನ್ ಚರ್ಚೆಗೆ ಇನ್ನಿಲ್ಲದ ಪ್ರಯತ್ನವನ್ನು ಮಾಡಿದ್ದಾರೆ. ಖರ್ಗೆ ನಿವಾಸಕ್ಕೆ ನಿರಂತರವಾಗಿ DK Shivakumar ಅವರು ಹೋಗ್ತಾ ಇದ್ದಾರೆ, ಅವ್ರನ್ನ ಭೇಟಿ ಆಗ್ತಿದ್ದಾರೆ, ವಿಚಾರ ತಿಳಿಸ್ತಾ ಇದ್ದಾರೆ. ನಿನ್ನೆ ಎರಡು ಬಾರಿ ಖರ್ಗೆ ನಿವಾಸಕ್ಕೆ ಭೇಟಿಯಾಗಿದ್ರು, ಹೋಗಿ ಚರ್ಚೆ ಮಾಡಿದ್ರು. ಖರ್ಗೆ ಮೂಲಕ ರಾಹುಲ್ ಗಾಂಧಿ ಭೇಟಿಗೆ DK Shivakumar ಅವರು ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು ಕೂಡ ರಾಹುಲ್ ಗಾಂಧಿ ಹೇಳದ ಹೊರತಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಆಗೋದು ಸಾಧ್ಯವೇ ಇಲ್ಲ. ಹೀಗೆಲ್ಲ ಇರುವಾಗ ಎಲ್ಲಾ ರೀತಿಯಲ್ಲೂ ಕೂಡ ಶತಪ್ರಯತ್ನವನ್ನ DK Shivakumar ಮಾಡ್ತಾ ಇದ್ದಾರೆ. ಅದು ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲೂ ಕೂಡ ಒಂದಿಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ಅವ್ರ ಮೂಲಕ DK Shivakumar ಅವರನ್ನು DK Shivakumar Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ಈ ಸಂಬಂಧ ಮಾಹಿತಿ ಕೊಡ್ತಾರೆ. ಬಸವರಾಜ್, ಏನಾದ್ರೂ ಡಿ ಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿದ್ಯಾ? ದೆಹಲಿಯಲ್ಲಿ ಏನ್ ನಡೀತಿದೆ, ಏನ್ ಅನ್ಕೊಂಡು ಹೋಗಿದ್ದಾರೆ, ಏನಾಗ್ತಿದೆ ಬಸವರಾಜ್?
ಆ ರಂಜಿತ್, ಬಹಳ ಪ್ರಮುಖವಾಗಿ ಒನ್ ಟು ಒನ್ ಮೀಟಿಂಗ್ DK Shivakumar ಅವರು ಕಾಯ್ತಾ ಇರ್ತಕ್ಕಂಥದ್ದು. ರಾಹುಲ್ ಗಾಂಧಿ ಅವರು ನಿನ್ನೆ ಭೇಟಿಯಾಗಿದ್ದಾರೆ. ಅಸ್ಸಾಂ ಚುನಾವಣೆ ವೀಕ್ಷಕರಾಗಿರ್ತಕ್ಕಂತಹ DK Shivakumar ಅವರು ರಾಹುಲ್ ಗಾಂಧಿ ಅವರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅಸ್ಸಾಂ ಉಸ್ತುವಾರಿಗಳು ಯಾರ್ಯಾರು ನೇಮಕ ಆಗಿದ್ರೆ ಎಲ್ಲರೂ ಕೂಡ ಇತ್ತು ಭೇಟಿ ಆಗಿರ್ತಕ್ಕಂಥದ್ದು. ಆದ್ರೆ ಬಹಳ ಪ್ರಮುಖವಾಗಿ DK Shivakumar ಅವರು ಒನ್ ಟು ಒನ್ ಮೀಟಿಂಗ್ ಆಗ್ಬೇಕಾಗಿರ್ತಕ್ಕಂಥದ್ದು ಮತ್ತು ಪ್ರತ್ಯೇಕ ಭೇಟಿ ಆದಾಗ ಆ ಸಹಜವಾಗಿ ತಮ್ಮ ಮನದ ಇಂಗಿತವನ್ನ ಮತ್ತು ತಮಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನ ಮನ ಅವರ ಗಮನಕ್ಕೆ ತರಬೇಕನ್ನುವಂತ ನಿಟ್ಟಿನಲ್ಲಿ DK Shivakumar ಅವರು ಕಾಯ್ತಾ ಇರ್ತಕ್ಕಂಥದ್ದು. ಆದ್ರೆ ನಿನ್ನೆ ಒನ್ ಟು ಒನ್ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಕೆಲವೇ ಕೆಲವೇ ನಿಮಿಷಗಳ ಕಾಲ ಆತ್ಮೀಯವಾಗಿ ಮಾತನಾಡಿದ್ರು ಕೂಡ ಅಂತ ಭೇಟಿಗೆ ಒಂದಷ್ಟು ನಿಮಿಷಗಳ ಕಾಲ ಅವಕಾಶ ಸಿಕ್ಕಿದ್ದೇ ಆದಲ್ಲಿ ಎಲ್ಲ ವಿಚಾರಗಳನ್ನು ಗಮನಕ್ಕೆ ತರಬೇಕಾಗಿರ್ತಕ್ಕಂತಹ ಕೆಲಸವನ್ನು ಮಾಡ್ಬೇಕನ್ನೋ ನಿಟ್ಟಿನಲ್ಲಿ DK Shivakumar ಅವರು ಇರ್ತಕ್ಕಂಥದ್ದು ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ನಾಯಕತ್ವದ ಗೊಂದಲ ಮತ್ತು ಈಗ ಇರ್ತಕ್ಕಂತಹ ಆ ಪಕ್ಷದಲ್ಲಿ ಗೊಂದಲ ಎಲ್ಲವನ್ನು ಕೂಡ ಬಗೆಹರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ DK Shivakumar ಅವರು ಒಂದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ರೆ, ನಿನ್ನೆ ಯಾವುದೇ ಪ್ರತ್ಯೇಕ ಭೇಟಿಗೆ ಸಮಯ ನಿಗದಿಯಾಗಿರಲಿಲ್ಲ. ಇವತ್ತು ಅವರು ಭೀಮಣ್ಣ ಖಂಡ್ರೆ ಅವರ ಅಂತಿಮ ದರ್ಶನ ಪಡೆಯೋಕೆ ಬೆಂಗಳೂರು ದೆಹಲಿಯಿಂದ ಬೀದರ್ಗೆ ವಾಪಸ್ ಆಗ್ತಾ ಇದ್ರೆ, ಮತ್ತೆ ವಾಪ ಅಂತಿಮ ದರ್ಶನವನ್ನು ಪಡೆದು ಮತ್ತೆ ದೆಹಲಿಗೆ ತೆರಳೋರಿದ್ರೆ ಮತ್ತೆ ನಿರಂತರವಾದಂತಹ ರಂಜಿತ್.
ಓಕೆ ಬಸವರಾಜ್, ಮತ್ತೆ ಸಂಪರ್ಕ ಮಾಡ್ತೀನಿ ನಿಮ್ಮನ್ನ ಹೆಚ್ಚಿನ ಅಪ್ಡೇಟ್ಗಾಗಿ. Thank you.